ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಿಂದಗಿ ತಾಲೂಕಿನ ಗೋಲಗೇರಿ ಪಟ್ಟಣದಲ್ಲಿ ಇಂದು ಬಹುಜನ ದಲಿತ ಸಂಘರ್ಷ ಸಮಿತಿಯಿಂದ ಪಟ್ಟಣ ಹಾಗೂ ರಸ್ತೆ ಬಂದ್ ಮಾಡಿ ಹೋರಾಟ ಮಾಡಿದರು. ಈ ಪಟ್ಟಣವು ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಹೊಂದಿದೆ. ಆದರೂ ಎಸ್ಎಸ್ಎಲ್ಸಿ ಕೇಂದ್ರ ಮಾಡಿಲ್ಲ. ಮುಂಬರುವ ಪರೀಕ್ಷೆಯನ್ನ ನಮ್ಮ ಪಟ್ಟಣದಲ್ಲಿ ಕೇಂದ್ರ ಆಗಬೇಕು. ಶಿಕ್ಷಣ ಇಲಾಖೆ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಬೇರೆ ಊರಿಗೆ ಹೋಗಿ ಪರೀಕ್ಷೆ ಬರೆಯಲು ಬಹಳ ಕಷ್ಟ ಆಗುತ್ತೆ. ಪಟ್ಟಣದಲ್ಲಿ ಯೋಗ್ಯವಾಗಿರುವ ಶಾಲೆಯನ್ನು ಗುರುತಿಸಿ ಪರೀಕ್ಷೆ ಕೇಂದ್ರವನ್ನ ಮಂಜೂರು ಮಾಡಿಸಿ ಆದೇಶ ಮಾಡಿಕೊಡಬೇಕು. ಒಂದು ವೇಳೆ ವಿಳಂಬವಾದಲ್ಲಿ ಬಹುಜನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾ ಶಾಖೆ, ತಾಲೂಕು ಶಾಖೆಯ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು ಶಿಕ್ಷಣ ಇಲಾಖೆಯ ಕಾರ್ಯಾಲಯ ಎದುರು ಉಗ್ರವಾದ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಈ ಪ್ರತಿಭಟನೆ ನೇತೃತ್ವವನ್ನು ವಹಿಸಿದ ಬಹುಜನ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಶ್ರೀಶೈಲ ಜಲವಾದಿ ಅವರು ಪ್ರತಿಭಟನೆಯ ಸ್ಥಳಕ್ಕೆ ಆಗಮಿಸಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಯಡ್ರಾಮಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶಿವು ಹತ್ತಿ, ಮಡು ನಾಯ್ಕಡಿ, ರಾಘವೇಂದ್ರ ಗುಡಿಮನಿ, ಜಯಶ್ರೀ ಬ್ಯಾಕೋಡ, ಪ್ರಕಾಶ ತಲಕೇರಿ, ವಿಜಯಲಕ್ಷ್ಮಿ ಪಾಟೀಲ, ರಾಜಶೇಖರ ಕುದರಿ, ಅರುಣಕುಮಾರ ಸಿಂಗೆ ಸೇರಿದಂತೆ ಹಲವಾರು ಮಕ್ಕಳು ಹಾಗೂ ಪಾಲಕರು ಹೋರಾಟದಲ್ಲಿ ಭಾಗವಹಿಸಿದರು.
ಸಿಂದಗಿ ತಾಲೂಕಿನ ಬಹುಜನ ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ ಸಿಂಗೆ ಅವರೇ, ಜೊತೆಗೆ ಅವರಿವರೆನ್ನದೇ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸಂತ ಅಂಬಿಗರ ಚೌಡಯ್ಯನವರ ವೇದಿಕೆ ಎಲ್ಲ ಪದಾಧಿಕಾರಿಗಳೇ, ಕನಕದಾಸ ಸಮಿತಿಯ ಪದಾಧಿಕಾರಿಗಳೇ, ಜೊತೆಗೇನೆ ಕೊನೆಯದಲ್ಲಿ ಹೇಳ್ತಾ ಇದ್ದೇನೆ, ನಮಗೆ ಹಿರಿಯರು, ನನ್ನ ತಾಲೂಕಿನ ಹಿರಿಯರಾಗಿರ್ತಕ್ಕಂಥ, ನನ್ನ ತಾಲೂಕಿನ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ಯಡ್ರಾಮಿ ಸಾಹೇಬರಲ್ಲಿ ಕೇಳುತ್ತಾ, ಗೋಲಿಗೆರೆ ಗ್ರಾಮಕ್ಕೆ SSLC ಪರೀಕ್ಷೆ ಕೇಂದ್ರ ಬೇಕು ಅಂತಕ್ಕಂಥದ್ದು ನನ್ನ ಮುಂದೆ ಇರ್ತಕ್ಕಂಥ ನನ್ನ ಸೋದರಿಯರು, ಯುವಕರು, ಅಣ್ಣನವರೇ, ಗೋಲಿಯರ್ ಗ್ರಾಮಕ್ಕೆ SSLC ಪರೀಕ್ಷೆ ಕೇಂದ್ರ ಬೇಕು. ಬೇರೆ ಊರಿಗೆ ಹೋಗಿ ನಮಗೆ ಪರೀಕ್ಷೆ ಬರೆಯೋದು ತುಂಬಾ ತ್ರಾಸಾಗ್ತಾ ಇದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ 100 ರೂಪಾಯಿ, 150 ರೂಪಾಯಿಗೆ ದುಡಿಯಲು ಹೋಗ್ತಾ ಇದ್ದಾರೆ. ಬೇರೆ ಊರಿಗೆ ಹೋಗಿ ರೂಮ್ ಹಿಡಿದು ನಮಗೆ ಅಭ್ಯಾಸ ಮಾಡೋದು ಆಗಲ್ಲ, ರೂಮ್ ಮಾಡಿ ಕಟ್ಟುವುದು ಆಗಲ್ಲ. ಅದಕ್ಕಾಗಿ ಗೋಲಿಯರ್ ಗ್ರಾಮಕ್ಕೆ ತಾವು SSLC ಪರೀಕ್ಷೆ ಕೇಂದ್ರ ತರಬೇಕು ಅಂತಕ್ಕಂಥದ್ದು ಎಲ್ಲ ನನ್ನ ಸೋದರಿಯರು, ಯುವಕರು ನನಗೆ ಬೆನ್ನಿಗೆ ಬಿದ್ದಿದ್ದಾರೆ. ಅವಾಗ ನನ್ನ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ಯಡ್ರಾಮಿ ಸಾಹೇಬರಲ್ಲಿ ರಾತ್ರಿ 8 ಗಂಟೆಗೆ ಅವರಿಗೆ ನಾನು ಕಾಲ್ ಮಾಡಿದೆ. ಸಾಹೇಬ್ರೆ, ಈ ಭಾಗದಲ್ಲಿರ್ತಕ್ಕಂಥ ಶ್ರೀ ಗೊಲ್ಲಾಳೇಶ್ವರ ದೇವಸ್ಥಾನದಿಂದ ಗೋಲಿಗೆರೆ ಪಟ್ಟಣ ಬಹುದೊಡ್ಡ ಆಕಾರವಾಗಿ ಬೆಳೆದಿದೆ.
ಗೋಲಿಗೆರೆ ಕೇಂದ್ರ ಬಿಂದುವಿನಲ್ಲಿ ಸುಮಾರು 40ರಿಂದ 45 ಗ್ರಾಮಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಆ ಮುದ್ದು ಮಕ್ಕಳ ಸಲುವಾಗಿ ನೀವು ಪರೀಕ್ಷೆ ಕೇಂದ್ರ ಮಂಜೂರು ಮಾಡಿಕೊಡಿ ಅಂತಕ್ಕಂಥದ್ದು ಅವರಲ್ಲಿ ನಾನು ಮನವಿ ಮಾಡಿಕೊಂಡೆ. ಆಯ್ತು ಜಾಲೋದವರೇ, ಸುಮಾರು ವರ್ಷಗಳಿಂದ ತಾಲೂಕಿನಲ್ಲಿ ನಾನು ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದೀನಿ. ನಿಮ್ಮ ಹೋರಾಟ ಇಡೀ ಸಮಾಜ ಮೆಚ್ಚುವಂತ ಒಂದು ಹೋರಾಟ ಆಗಿದೆ. ಹಾಗಾಗಿ ನಿಮಗೆ ನಾವು ಗೋಲಿಗರಿಗೆ ಪರೀಕ್ಷೆ ಕೇಂದ್ರ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ. ಇವತ್ತು ನಮ್ಮ ಸೋದರರಿಗೆ ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಮುಂದೆ ಇರ್ತಕ್ಕಂಥ ನಮ್ಮ ಯಡ್ರಮ್ ಅವರು, ನೀವು ಅಧಿಕಾರಿಗಳು ನನಗೆ 2 ದಿನ ಹಿಂದೆನೆ ಗೋಲಿಗರಿಗೆ ಪರೀಕ್ಷೆ ಕೇಂದ್ರ ಮಂಜೂರು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಭರವಸೆ ಪಟ್ಟಿದ್ದಾರೆ. ಅವರಿಗೆ ಸಮಸ್ತ ಗೋಲಿಗೆರೆಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿ ಪರವಾಗಿ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರ ಪರವಾಗಿ ತಮಗೆ ಅನನ್ಯವಾಗಿರ್ತಕ್ಕಂಥ ಕೋಟಿ ಕೋಟಿ ನಮಸ್ಕಾರ ಮಾಡ್ತಾ ಇದ್ದೇನೆ. ಹಾಗಾಗಿ ನಾನು ಹೆಚ್ಚಿಗೆ ಮಾತನಾಡುವುದಿಲ್ಲ. ಬಹುಜನ ದಲಿತ ಸಂಘರ್ಷ ಸಮಿತಿ ವಿದ್ಯಾರ್ಥಿಗಳ ಪರವಾಗಿ ಯಾವತ್ತೂ ಈ ಭಾಗದಲ್ಲಿ ಇರ್ತದೆ ಅಂತಕ್ಕಂಥ ಮಾತನ್ನು ಕೂಡ ಮತ್ತೊಮ್ಮೆ ಹೇಳುತ್ತಾ, ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಡಿಯಲ್ಲಿ ಇವತ್ತು ನಾನು ಈ ಭಾಗದಲ್ಲಿ ಹೋರಾಟ ಮಾಡ್ತಾ ಇದ್ದೇನೆ. ಪ್ರತಿಯೊಂದು ಹೋರಾಟ ಹಿಂದಿನ ದಿನಮಾನಗಳಲ್ಲಿ ಗಾಂಧಿನಗರದಲ್ಲಿ ಎಲ್ಲ ಹಿರಿಯರು ಕತ್ತಲ ಕೋಣೆಯಲ್ಲಿ ಬಂದು ಹೋಗ್ತಾ ಇದ್ದರು. ಸುಮಾರು ನಾನು ಹೋರಾಟ ಮಾಡಿ 28 ವಿದ್ಯುತ್ ಕಂಬವನ್ನ ನೀಡಿ ಅದಕ್ಕೆ ಲೈಟ್ ಎಳಿಸಿ ಅಲ್ಲಿ ನಾನು ಬೆಳಕನ್ನು ಕೊಟ್ಟಿದ್ದೀನಿ. ಹಾಗಾದರೆ ಸಹ ಈ ಭಾಗದಲ್ಲಿ ನೂರಾರು ನಾನು ಹೋರಾಟಗಳನ್ನು ಮಾಡಿದ್ದೇನೆ. ಅದು ನಾನು ಹೆಚ್ಚಿಗೆ ಹೇಳೋದಿಲ್ಲ, ಈಗಾಗಲೇ ಧ್ವನಿ ಬಿದ್ದು ಹೋಗಿದೆ. ಈಗ ಹೆಚ್ಚಿಗೆ ಮಾತನಾಡುವುದಿಲ್ಲ. ಈಗ ನಾನು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಆಯುಷ್ಮಾನ್ ಡಾಕ್ಟರ್ RMN Ramesh sir ಅವರ ನೇತೃತ್ವದಲ್ಲಿ ಗೋಲಿಗೆರೆ ಭಾಗದಲ್ಲಿ ವಿದ್ಯಾರ್ಥಿಗಳ ಪರವಾಗಿ ಜಾಲವಾದವರು ನೀವು ಹೋರಾಟ ಮಾಡಬೇಕು. ಆ ಹೋರಾಟ ಯಶಸ್ವಿ ಆಗುತ್ತೆ. PO Saheb ನಿಮ್ಮ ಬೆನ್ನಿಂದಿರ್ತಾರೆ, ನಿಮ್ಗೆ ಆದೇಶ ಪಟ್ಟೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ನಮ್ಮ ನಾಯಕರು ಹೇಳಿದ್ರು. ಹಾಗಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಕೇಂದ್ರ ಮಂಜೂರು ಆಗ್ತದೆ ಅಂತಕ್ಕಂಥದ್ದು ನಾನು ಮತ್ತೊಮ್ಮೆ ಹೇಳುತ್ತಾ, ಈ ಒಂದು ಹೋರಾಟದಲ್ಲಿ ನಾನು ಎಲ್ಲರಿಗೆ ಬಂದಿರಿ, ಅವರಿಗೆ ಈ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಮುದ್ದು ತಂಗಿ ತಂಗಿಯಂದರಿಗೂ, ನನ್ನ ಯುವಕರಿಗೂ, ಹೋರಾಟದ ಮಿತ್ರರಿಗೂ, ಎಲ್ಲರಿಗೂ, ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಮತ್ತು ಪೊಲೀಸ್ ಅಧಿಕಾರಿಗಳು ತಮ್ಮೆಲ್ಲರಿಗೂ ವಂದಿಸುತ್ತಾ, ಈಗ ತಾಲೂಕಿನ PO ಅಧಿಕಾರಿಯಾಗಿರ್ತಕ್ಕಂಥ ಯಡ್ರಮಿ ಸಾಹೇಬರಿಗೆ ಮನೆಯನ್ನು ಓದಿ ನಮ್ಮ ಮುಂದೆ ಇರ್ತಕ್ಕಂಥ ನಮ್ಮ ಮಹಿಳಾ ಘಟಕದ ಜಿಲ್ಲಾ ಸಂಚಾಲಕ ಆಗಿರ್ತಕ್ಕಂಥ ಜಯಶ್ರೀ ಬ್ಯಾಕರ್ ಅವರ ನೇತೃತ್ವದಲ್ಲಿ ಹೆಣ್ಣು ಮಕ್ಕಳ ಒಂದು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಮಾನ್ಯ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಬೇಕಂತ ನಾನು ಕೇಳ್ಕೊತೇನೆ.
ನಿಂದ್ರಿ ನಿಂದ್ರಿ, ಅಲ್ಲಿ BO ಸಾಹೇಬ್ರಿಗೆ ಕೊಡ್ರಿ, ಯಾರಿಗೆ ಕೊಡ್ಲಾಕತ್ತೀರಿ? ತೆಗೀರಿ ಬಿಡ್ರಿ ನಾ.